Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಪ್ರಾರಂಭಿಸ್ತಾ ಇದ್ದೀನಿ. ದುಡ್ಡು, ಲಕ್ಷ್ಮಿ, ಹಣ ಜೀವನದಲ್ಲಿ ಎಲ್ಲರಿಗೂ ಬೇಕು. ಇವತ್ತು ಎಲ್ಲರೂ ತಮ್ಮ ಜೀವನದಲ್ಲಿ ಓಡ್ತಾ ಇರುವಂಥದ್ದು ದುಡ್ಡಿಗಾಗಿಯೇ. ಹಾಗಾದರೆ ಆ ದುಡ್ಡು ಅಥವಾ ಆ ಲಕ್ಷ್ಮಿಯನ್ನು, ಲಕ್ಷ್ಮೀ ಮಾತೆಯನ್ನು ಉಳಿಸ್ಕೋಬೇಕು ಅಂತಂದರೆ ಏನು ಮಾಡಬೇಕು? ಸೊ ಯಾರೇ ಆಗಲಿ ತಮ್ಮ ಜೀವನದಲ್ಲಿ ಲಕ್ಸುರಿಯಾಗಿ ಬದುಕಬೇಕು, ರಾಯಲ್ ಆಗಿ ಬದುಕಬೇಕು ಅಂತ ಅನ್ನೋರು ಏನಾದ್ರು ಇದ್ದರೆ ಅವರು ಶುಕ್ರ ಗ್ರಹನ ಆ್ಯಕ್ಟಿವೇಟ್ ಮಾಡ್ಕೊಂಡಿರಬೇಕು. ಮೇಡಮ್, ಶುಕ್ರ ಗ್ರಹನ ಆ್ಯಕ್ಟಿವೇಟ್ ಮಾಡ್ಕೋಬಹುದಾ? ಖಂಡಿತ ಹೌದು. ನಿಮಗೆ ಒಬ್ಬೊಬ್ಬರಿಗೆ ಹೇಳಿರ್ತಾರೆ, ನಿಮ್ಮ ಶುಕ್ರ ಗ್ರಹ ಏನಿದೆ ಅದು ಆ್ಯಕ್ಟಿವೇಟ್ ಆಗಿಲ್ಲ ಅಥವಾ ಬ್ಯಾಲೆನ್ಸ್ಡ್ ಆಗಿಲ್ಲ. ಸೊ ಈ ಥರ ಸಿಚುಯೇಷನಲ್ಲಿ ನೀವು ಏನು ಮಾಡ್ಬೋದು ಅಂತ ಹೇಳೋದಾದರೆ, ನಾನು ನಿಮಗೆ ಒಂದು ಚಿಕ್ಕ ಉಪಾಯನ ಹೇಳ್ಕೊಡ್ತೀನಿ, ಅದನ್ನು ಮಾಡೋದಕ್ಕೆ ಶುರು ಮಾಡಿ. ಇದಕ್ಕೆ ಯಾವುದೇ ಖರ್ಚಿಲ್ಲ, ನಾನು ಮುಂಚೆನೇ ಹೇಳಿದ್ದೀನಿ. ಸೊ ನಿಮಗೆ ಯಾವುದೇ ಖರ್ಚು ಬರೋದಿಲ್ಲ. <clears throat> Just ನೀವು ನಿಮ್ಮ ಹತ್ರ ಏನಿದೆಯೋ ಅದರಿಂದನೇ ಸಹ ನೀವು ಚೇಂಜಸ್ನ ಮಾಡ್ಕೋಬಹುದು. ಆದರೆ ನಂಬಿಕೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಸೊ ನೀವು ನಂಬಿಕೆ ಇಟ್ಟು ನಾನು ಹೇಳುವಂತಹ ಕೆಲಸಗಳನ್ನು ಮಾಡಿದ್ರೆ ಸಾಕು, ಶುಕ್ರ ಗ್ರಹ ತಂತಾನೇ ಆ್ಯಕ್ಟಿವೇಟ್ ಆಗುತ್ತೆ. ಇದರಿಂದ ನೀವು ಅಂದ್ಕೊಂಡಿರುವಂತಹ ಲಕ್ಸುರಿಯಸ್ ಲೈಫ್ ಆಗಿರಬಹುದು, ರಾಯಲ್ ಲೈಫ್ ಆಗಿರಬಹುದು, ಅಥವಾ ದುಡ್ಡು, ನಿಮಗೆ ದುಡ್ಡು ಬರಬೇಕಾಗಿರುತ್ತೆ, ದುಡ್ಡು ಬರ್ತಾ ಇರುವಂಥದ್ದಿಲ್ಲ. ಮತ್ತು ನೀವು ಅನ್ಕೊತೀರಾ, ಓಕೆ ನನಗೆ ಈ ಸಲ ಪ್ರಮೋಷನ್ ಆಗೋದಿರುತ್ತೆ, ಏನಕ್ಕೂ ಪ್ರಮೋಷನ್ ಆಗ್ತಾ ಇಲ್ಲ. ಸೊ ಈ ಥರ ನಿಮಗೇನೋ ಒಂದು ಏಳಿಗೆ ಆಗಬೇಕಾಗಿರುತ್ತೆ, ಆ ಏಳಿಗೆ ಆಗ್ತಾ ಇರೋದಿಲ್ಲ. ಕಾರಣ ಏನು ಅಂತ ಅನ್ನೋದಾದರೆ ಶುಕ್ರ ಗ್ರಹದಲ್ಲಿ ಏನೋ ಇಂಬ್ಯಾಲೆನ್ಸ್ ಆಗಿದೆ ಅಂತ. ಹಾಗಾದರೆ ಯಾವ ಥರ ಬ್ಯಾಲೆನ್ಸ್ ಮಾಡ್ಕೋಬಹುದು? ಎರಡು ಟಿಪ್ಸ್ನ ಹೇಳ್ತೀನಿ, ಎರಡೂ ಟಿಪ್ಸ್ನ ನೀವು ಫಾಲೋ ಮಾಡಬೇಕಾಗುತ್ತೆ. ತುಂಬಾ ಸಿಂಪಲ್ ಟಿಪ್ಸ್, ಫಾಲೋ ಮಾಡಿ ನೋಡಿ, ಚೇಂಜಸ್ ಖಂಡಿತ ಆಗೇ ಆಗುತ್ತೆ. ಹಾಗಾದರೆ ಫಸ್ಟ್ ಒನ್ ಫಸ್ಟ್ ಒನ್ ಏನು ಮಾಡಬೇಕು ಅಂತ ಹೇಳೋದಾದರೆ, ಡೈಲಿ ಸ್ನಾನ ಮಾಡಬೇಕು. ಹೌದು, ನೀವು ಕೇಳಿದ್ದು ನಿಜ. ಡೈಲಿ ಸ್ನಾನ ಮಾಡಬೇಕು, ಒಂದು ದಿನನೂ ತಪ್ಪದಲೇ ಡೈಲಿ ಸ್ನಾನ ಮಾಡಬೇಕು. ಇದರಿಂದ ಏನಾಗುತ್ತೆ ಅಂತಂದರೆ ಶುಕ್ರಗ್ರಹ ಬ್ಯಾಲೆನ್ಸ್ಡ್ ಆಗುತ್ತೆ, ಆ್ಯಕ್ಟಿವ್ ಆಗುತ್ತೆ. ಸೊ ನಿಮ್ಮ ಶುಚಿಯನ್ನು, ಅಂತರಂಗ ಶುಚಿ, ಬಹಿರಂಗ ಶುಚಿ ಎರಡನ್ನೂ ನೀವೇ ಕಾಪಾಡ್ಕೋಬೇಕು. ಸೊ ಇದಾದ ನಂತರ ಇದು ಒಂದು ಟಿಪ್ ಆಯಿತು. ಎರಡನೇ ಟಿಪ್ ಏನು ಅಂತ ಹೇಳೋದಾ ಹೇಳೋದಾದರೆ, ನಿಮ್ಮ ಎರಡೂ ಕೈಗಳಲ್ಲೂ ಈ ಪೋರ್ಷನ್ ಏನಿದೆ ಕಾಣಿಸ್ತಾ ಇದೆ ಅಲ್ವಾ, ಈ ಪೋರ್ಷನ್ ಏನಿದೆ ಈ ಪೋರ್ಷನ್ನ ಯಾವಾಗಲೂ ಪ್ರೆಸ್ ಮಾಡ್ತಾ ಇರಬೇಕು. ಅರ್ಥ ಆಗ್ತಿದೆಯಲ್ವಾ? ಈ ಪೋರ್ಷನ್ನ ಪ್ರೆಸ್ ಮಾಡ್ತಾ ಇರಬೇಕು. ಸೊ ಈ ಪೋರ್ಷನ್ನ ಪ್ರೆಸ್ ಮಾಡೋದ್ರಿಂದ ನಿಮ್ಮ ಶುಕ್ರ ಗ್ರಹ ಏನಿದೆ ಅದು ಆ್ಯಕ್ಟಿವ್ ಆಗುತ್ತೆ. ನೀವು ಅಂದ್ಕೊಂಡಿರುವಂತಹ ಕೆಲಸಗಳು ಎಲ್ಲದೂ ನೆರವೇರ್ತಾ ಬರುತ್ತೆ. ಸೊ ಅರ್ಥ ಆಯ್ತಲ್ವಾ? ಡೈಲಿ ತಪ್ಪದಲ್ಲೇ ಸ್ನಾನ ಮಾಡಬೇಕು. ಅದಾದ ನಂತರ ಈ ಪೋರ್ಷನ್ ಏನಿದೆ ಈ ಪೋರ್ಷ ಪೋರ್ಷನ್ನ ಪ್ರೆಸ್ ಮಾಡ್ತಾ ಇರಬೇಕು. ನೀವು ಸುಮ್ಮನೆ ಕೂತಿದ್ದಾಗಲಾದರೂ ಸರಿ, ಯಾವಾಗಾದರೂ ಸರಿ ಈ ಪೋರ್ಷನ್ನ ಪ್ರೆಸ್ ಮಾಡ್ತಾ ಇರಬೇಕು. ಇದರಿಂದ ಏನಾಗುತ್ತೆ ಅಂತಂದರೆ ನಿಮಗೆ ದುಡ್ಡು ಬರೋದಕ್ಕೆ ಶುರುವಾಗುತ್ತೆ. ಖಂಡಿತ ಹೌದು, ಬರೋದಕ್ಕೆ ಶುರುವಾಗುತ್ತೆ. ಪ್ರಯತ್ನ ಪಡಿ, ನಂಬಿಕೆ ಇಟ್ಟು ಪ್ರಯತ್ನ ಪಡಬೇಕು. ಓಕೆ, ಇವರೇನೋ ಹೇಳಿದ್ದಾರೆ, ಮಾಡಿದ್ರೆ ಬರಬಹುದು, ಬರ್ದನೇ ಇರಬಹುದು. ಸೊ ಈ ಥರ ನೀವು ಯೋಚನೆ ಮಾಡಿದಾಗ ಖಂಡಿತ ಯಾವುದೇ ಒಂದು ನಾವು ಏನೇ ಹೇಳಿದ್ರು ಅದು ನಿಮಗೆ ರಿಸಲ್ಟ್ನ ಕೊಡೋದಿಲ್ಲ. ಸೊ ಯಾವ ಯಾವತ್ತೇ ಆಗಲಿ ನೀವೇನನ್ನೇ ಆಗಲಿ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ ಅಂತ. ಸೊ ಮ್ಯಾನಿಫೆಸ್ಟ್ ಬಗ್ಗೆನೂ ಸಹ ನಾನು ವೀಡಿಯೋನ ಆಲ್ರೆಡಿ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ಆ ವಿಡಿಯೋನೂ ಸಹ ನೀವು ನೋಡಬಹುದು. ಅದರಲ್ಲಿ ಆಲ್ರೆಡಿ ಹೇಳಿದ್ದೀನಿ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇರಬೇಕು ನೀವೇನು ಕೆಲಸ ಮಾಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು. ಇವಾಗ ನೀವೇನಾದರೂ ನಂಬಿಕೆ ಇಡ್ದಲೇ ಓಕೆ ಬಿಡು ಏನಾಗೋದಿಲ್ಲ, ಒಂದಿನ ಸ್ನಾನ ಮಾಡಿಲ್ಲ ಅಂತಂದರೆ ಏನಾಗೋದಿಲ್ಲ, ಖಂಡಿತ ಆ ಥರ ಆಗೋದಿಲ್ಲ. ಹ್ಯಾಬಿಟ್ ಮಾಡ್ಕೋಬೇಕು, ಡೈಲಿ ಸ್ನಾನ ಮಾಡಬೇಕು. ಅದಾದ ನಂತರ ಸೊ ಈ ಪೋರ್ಷನ್ನ ನೀವು ಕೂತಿದ್ದಾಗ ಟಿ ವಿ ನೋಡಬೇಕಾದ್ರೆ, ನೀವೆಲ್ಲಾದ್ರೂ ಟ್ರಾವೆಲ್ ಮಾಡ್ತಾ ಇದ್ದೀರಾ ಅಂತಂದರೆ ಇದೇನು ಕಷ್ಟದ ಕೆಲಸ ಅಲ್ಲ. ನೀವು ಆ ಥರ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಶುಕ್ರ ಗ್ರಹ ಆ್ಯಕ್ಟಿವೇಟ್ ಆಗುತ್ತೆ, ಬ್ಯಾಲೆನ್ಸ್ಡ್ ಆಗಿರುತ್ತೆ, ನಿಮ್ಮ ಜೀವನದಲ್ಲಿ ಏಳಿಗೆ ಅನ್ನೋದು ಶುರುವಾಗುತ್ತೆ. ಪ್ರಯತ್ನ ಪಟ್ಟು ನೋಡಿ, ಇಲ್ಲೇನು ಕಳ್ಕೊಳ್ಳೋ ಅಂಥದ್ದು ಏನೂ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಸ್ನಾನ ಮಾಡಬೇಕು ಅಂತ ಅನ್ನೋದಾದರೆ ಮೇಡಮ್, ಈ ನಾನು ಆಲ್ರೆಡಿ ಹೇಳಿದ್ದೀನಿ, ನೀರಿನ ಜೊತೆಗೆ ಒಂದೊಂದು ಇಂಗ್ರೀಡಿಯೆಂಟ್ ಯಾವ ಯಾವ ದಿನ ಯಾವ ಯಾವ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿಬಿಟ್ಟು ಸ್ನಾನ ಮಾಡಬೇಕು ಅಂತ ಆಲ್ರೆಡಿ ಒಂದು ವಿಡಿಯೋನ ಮಾಡಿದ್ದೀನಿ. ಆ ವಿಡಿಯೋನ ಅಬ್ಸರ್ವ್ ಮಾಡಿ ಆ ದಿನ ಆ ಪರ್ಟಿಕ್ಯುಲರ್ ಆಗಿರುವಂತಹ ಇಂಗ್ರೀಡಿಯೆಂಟ್ಗಳನ್ನು, ಪದಾರ್ಥಗಳನ್ನು ಯೂಸ್ ಮಾಡಿ ವಾಟರ್ ಜೊತೆಗೆ ನೀವು ಸ್ನಾನ ಮಾಡಬೇಕು. ಸೊ ಆವಾಗ ನಿಮಗೆ ಚೇಂಜಸ್ಸು ತುಂಬ ಬೇಗ ಸಿಗೋದಕ್ಕೆ ಶುರುವಾಗುತ್ತೆ. ಇಷ್ಟು ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನ ಸುಖಿನೋ ಭವಂತು.